ಎಸ್ ಮೇಡಮ್, ಧರ್ಮ ಸಂರಕ್ಷಣಾ ಸಮಾವೇಶ ಏನು ನಡೀತು ಇವತ್ತು, ತಾವು ಕೂಡ ಭಾಗಿಯಾಗಿದ್ದೀರಿ. ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಿ?
ಇದರಲ್ಲಿ ನೇರ ಹೊಣೆಗಾರಿಕೆ ಸರ್ಕಾರದ್ದು ಇದೆ ಅಂತ ಹೇಳಿ ಹೇಳ್ತೀನಿ. ಯಾಕಂದ್ರೆ ಯಾವಾಗ ಒಬ್ಬ ಅನಾಮಿಕ ಮುಸುಕುದಾರಿ ವ್ಯಕ್ತಿ ಆ ಎಂತದ್ದು ಬುರುಡೆ ಹಿಡ್ಕೊಂಡು ಹೋದ್ನಲ್ಲ, ನಿಜವಾಗ್ಲೂ ಅವರಿಗೆ ಬದ್ಧತೆ ಇರೋರಾಗಿದ್ರೆ ಎಸ್ ಐ ಟಿ ಕೊಡಕ್ ಮಧ್ಯೆ ಏನ್ ಮಾಡ್ಬೇಕಿತ್ತು? ಅವರನ್ನ ಎಫ್ ಐ ಆರ್ ಮಾಡ್ಬೇಕಾಯ್ತು. ಅಲ್ಲ ರೀ, ಯಾರೋ ರೋಡಲ್ಲಿರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಒಂದ್ ಬುರುಡೆ ಹಿಡ್ಕೊಂಡು ಬಂದ್ಬಿಟ್ಟು ಆ ನಿಮಗೆ ಕೊಡ್ತೀನಿ ಅಂತ ತನಿಖೆ ಕೊಡ್ತಾನಲ್ಲ, ಅವ್ರಿಗೇನ್ ಬುದ್ಧಿ ಇದೆಯಾ? ಆಯ್ತು, ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗಾದ್ರೂ ಸ್ವಲ್ಪ ಜ್ಞಾನ ಬೇಡ. ಎಸ್ ಐ ಟಿ ಮಾಡಿದ್ಕೆ ನಾವು ಸ್ವಾಗತ ಮಾಡ್ತೀವಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಆಕ್ಷೇಪವಿಲ್ಲ. ಇಷ್ಟೆಲ್ಲ ಆಗ್ಲಿ ಅಂತ ಯಾಕೆ ಸುಮ್ಮನಿದ್ರು?
ಎಸ್ I T ಕೂಡ ಮಾಡಿದ ಅದೇ ಸರ್ಕಾರ ಅಲ್ವಾ sir?
Sir, S I T ಮಾಡಿದ್ದಾರೆ. ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ, ಯಾರು ಈಗ ತಿಮರೋಡಿನ ಅರೆಸ್ಟ್ ಮಾಡಿದ್ದಾರೆ, ಏನಕ್ಕೆ? ರಾಷ್ಟ್ರೀಯ ಕಾರ್ಯದರ್ಶಿಗಳನ್ನ ಅವಮಾನ ಮಾಡಿದ್ರು. ಆಗ ಆಲ್ರೆಡಿ ಬೇಲ್ ಸಿಕ್ಬಿಡ್ತು ಸರ್ ಅವರಿಗೆ.
ಈಗ ಎಸ್ I T
ಯಾವ್ದು ಯಾವ್ದು ಮುಖ್ಯವಾದ ತನಿಖೆ ಯಾಕೆ ಮಾಡಕ್ ಸಾಧ್ಯ ಆಯ್ತಾ ಎಸ್ ಐ ಟಿಯಿಂದ? ನೋಡಿ, ಇಷ್ಟು ಸಮೀರು ಈ ನಮ್ಮ ಅವಮಾನ ಮಾಡಿ, ನಮ್ಮ ಹಿಂದೂ ಧರ್ಮವನ್ನು ಅವಮಾನ ಮಾಡಿ ರಾಷ್ಟ್ರೀಯಾದ್ಯಂತ ಬೇರೆ ರಾಷ್ಟ್ರಗಳಲ್ಲಿ ಬಹು ಎಲ್ಲಿ ಆ ಜರ್ಮನ್ ಇರ್ಬೋದು, ಅರಬ you Dubai ಇರ್ಬೋದು, ಎವ್ರಿ ಕಡೆ ಎಲ್ಲಾ ಕಡೆ ಅವನು ಪ್ರಚಾರ ಮಾಡ್ತಿದ್ದಾನೆ. ಯಾಕಂದ್ರೆ ನಮ್ಮ ಧರ್ಮಸ್ಥಳದಲ್ಲಿ ಯಾವ ಇದಾಗಿದೆ ಅದಾಗಿದೆ ಅಂತ ಅವನನ್ನು ಫಸ್ಟ್ ಅರೆಸ್ಟ್ ಮಾಡ್ರಿ. ಯಾರ್ರಿ ನಮ್ಮ ಧರ್ಮದ ಬಗ್ಗೆ ಮಾತಾಡಕ್? ಅವನ್ ಯಾರ್ರಿ ಅನಾಮಧೇಯ ವ್ಯಕ್ತಿ? ನಮ್ಮ ಧರ್ಮದಲ್ಲಿ ನಮ್ಮ ಧರ್ಮದ ಬಗ್ಗೆ ಮಾತಾಡಕ್ಕೆ ನಿನ್ಗೆ ಯೋಗ್ಯತೆ ಇದೆಯಾ? ಅಲ್ಲ ನೀ ನಿಮ್ಮ ದರ್ಗಾದಲ್ಲಿ ಒಂದು ಮುಲ್ಲ ಮುಲ್ಲ ಐದು ವರ್ಷದ ಹೆಣ್ಣು ಮಗಳನ್ನ ರೇಪ್ ಮಾಡಿದ್ನಂತೆ, ಅದ್ರ ಬಗ್ಗೆ ಎಲ್ಲಾದ್ರೂ ಉಸಿರು ತೆಗೆದ್ರ? ಅಲ್ಲ ರೀ, ನೀವು ಮಾತಾಡಕ್ ಮೊದ್ಲೇನೆ ಯೋಚನೆ ಮಾಡ್ಬೇಕು. ಅದು ಬೇರೆ ಧರ್ಮದ ಜಾತಿಯವನು, ಅವನನ್ನು ಕರ್ಕೊಂಡ್ ಬಂದು ಭೀಮಾ ಅನ್ನೋ ಹೆಸರಲ್ಲಿ ನಮ್ಮ ನಮ್ಮವ್ರ ಮೇಲೆ ಬೆಂಕಿ ಹಚ್ಚಿ ಇಷ್ಟು ಹುನ್ನಾರ ಮಾಡ್ತಿದ್ದಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ. ಅವ್ರು ನಿಜವಾಗ್ಲೂ ಷಡ್ಯಂತ್ರ ಇಲ್ಲದೆ ಇದ್ರೆ ನೋಡ್ರಿ, ಆ ಹೆಣ್ಮಗಳದು ಏನು ಸೌಜನ್ಯ ಕೇಸಲ್ಲಿ ಸ್ಟಾರ್ಟ್ ಆಯ್ತಲ್ಲ, ಆ ಹೆಣ್ಮಗಳು ರೇಪ್ ಆದಾಗ ಎಲ್ಲಿ ಬೆಳ್ತಂಗಡಿನ ಠಾಣಾ ವ್ಯಾಪ್ತಿಯಲ್ಲಿ ಬರುತ್ತೆ. ಯಾಕ್ರಿ ನೀವು ಧರ್ಮಸ್ಥಳದ ಠಾಣಾ ವ್ಯಾಪ್ತಿಯಲ್ಲಿ ತಗೊಂಡ್ರಿ? ಉದ್ದೇಶ ಇತ್ತು ನೀವು ಧರ್ಮಸ್ಥಳಕ್ಕೆ ಹೆಸರು ಕೆಟ್ಟ ಹೆಸರು ತರಬೇಕು ಅಂತ, ಧರ್ಮಾಧಿಕಾರಿಗೆ ಕೆಟ್ಟ ಹೆಸರು ತರಬೇಕಂತ ಉದ್ದೇಶ ಇತ್ತು. ಈ ಷಡ್ಯಂತ್ರ ಮಾಡಿ ಈ ಕೂಳದಲ್ಲಿ ಬೀಳಿಸ್ಬೇಕು ಅಂತಾನೆ ಈ ಐದು ಜನ ಯಾರಿದ್ದಾರೆ, ಮಟ್ಟಣ್ಣನವರು, ತಿಮರೋಡಿ ಮತ್ತೆ ಈ ಹೆಂಗ್ಸು ಆ ಎಲ್ಲ ಸೇರ್ಕೊಂಡು ಪ್ಲಾನ್ ಮಾಡಿದ್ರಿ. ಪ್ಲಾನ್ ಮಾಡಿ ನಮ್ಮ ಧರ್ಮದವರು, ನಾವೇನು ಸಣ್ರ, ನಾವು ಹಿಂದೂ ಧರ್ಮದವರು ಯಾವಾಗ್ಲೂ ಜೊತೆಗೆ ಇರ್ತೀವ್ರಿ. ಹಿಂದೂ ಧರ್ಮಕ್ಕೆ ಅವಹೇಳನ ಆದಾಗ ಎಲ್ಲಾರು ಒಟ್ಟಿಗೂಡ್ತಾರೆ, ತಿಳ್ಕೊಂಬಿಟ್ಟಿದ್ದಾರೆ ಯಾಕೆ ಸುಮ್ಮನಿದ್ರು ಹಿಂದೂಗಳು ಅಂತ ನೋಡ್ತಾ ಇದ್ರು. ಆಗ್ತಿರುವಂತಹ ಎಲ್ಲ ಎಲ್ಲ ನೋಡ್ತಿದ್ರು ಏನೇನ್ ನಡೀತಿದೆ ಅಂತ. ಯಾರೋ ಗೊತ್ತಿಲ್ಲದ್ರ ಮಕ್ಕಳು ಯಾವಾಗ್ಲೂ ಮುನ್ನೂರ ಮೂವತ್ತು ಕಾಲ ಫೋನಲ್ಲಿ ಇರ್ತಾರಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ. ಆದ್ರೆ ಧರ್ಮ ಪ್ರಚಾರಕರು, ಧರ್ಮದ ಬಗ್ಗೆ ಅಭಿಮಾನ ಇರೋರು, ಧರ್ಮದ ಹಿಂದೆ ಇರೋರು ಯಾರು ಧರ್ಮನ ಬಿಡೋಕ್ ಸಾಧ್ಯನೇ ಇಲ್ಲ. ಹಿಂದೂ ಧರ್ಮದ ಪರವಾಗಿ ಯಾವಾಗ್ಲೂ ಇರ್ತಾರೆ. ಇವ್ರೇನ್ ಷಡ್ಯಂತ್ರ ಮಾಡುತ್ತಾರೆ, ನಾನು ಅದಕ್ಕೆ ನಿಮ್ಮ ವಾಹಿನಿ ಮುಖಾಂತರ ಎಲ್ಲ ರಾಷ್ಟ್ರೀಯ ವಾಹಿನಿ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಎಸ್ ಐ ಟಿಯಿಂದ ತನಿಖೆ ಆಗಲ್ಲ ಅಂತ ಹೇಳಲ್ಲ. ನೋಡ್ರಿ, ಸಣ್ಣ ಪುಟ್ಟ ಕೇಸ್ ಹಾಕಿದ್ರೆ ಅವರನ್ನ ದೊಡ್ಡ ಪ್ರಮಾಣದಲ್ಲಿ ಅವ್ರನ್ನ ಬೀದಿಲಿ ತರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಎನ್ ಐಗೆ ಕೊಡ್ಬೇಕು. ಇಲ್ಲಿ ಎಲ್ಲಿ ನಡೀತಿದೆ ಇಷ್ಟು ಇಷ್ಟೆಲ್ಲ ಮಾಡ್ತಿದಾರಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಮಾಡ್ತಿದ್ದಾರೆ ಧರ್ಮದ ವಿರೋಧವಾಗಿ, ಅವರಿಗೆಲ್ಲ ಹಣ ಬರ್ತಿದೆ ಅಲ್ಲ ರೀ. ಆಕಸ್ಮಿಕವಾಗಿ ಒಂದು ವಾಹಿನಿ ಮುಖಾಂತರ ಹೇಳ್ತಿದ್ರು, ಅವರ ಅಕೌಂಟ್ಗೆ ಇಮಿಡಿಯೇಟ್ ಆಗಿ ಐವತ್ತು ಲಕ್ಷ ಬರುತ್ತಂತೆ. ಯಾರು ತಿಮರೋಡಿ ಅಕೌಂಟಿಗೆ, ಅವ್ರ ಯಾರು ಅವರ ಪತ್ನಿ ಅಕೌಂಟಿಗೆ ಒಂದು ಹಣ ಬರ್ತದಂತೆ. ಎಲ್ಲಿಂದ ಬರ್ತಿದೆ ಇವರಿಗೆಲ್ಲ ದುಡ್ಡು? ಯಾರಾದ್ರೂ ಕೇಳಿದಾರ? ಇಷ್ಟು ದೊಡ್ಡ ಮಟ್ಟದ ನಮ್ಮ ನ್ಯಾಯ ಸಿಗುತ್ತೆ ಅನ್ಕೊಳಕ್ ಸಾಧ್ಯನೇ? ಯಾಕಂದ್ರೆ ಫಸ್ಟ್ ಅಲ್ಲೇ ಸೋತ್ರು ಯಾರು, ನಮ್ಮ ಸಿದ್ದರಾಮಯ್ಯನವರು. ಅವ್ರು ಯಾವಾಗ ಈ ಬುಂಡೆ ಹಿಡ್ಕೊಂಡ್ ಬಂದ್ರು, ಆವಾಗಲೇ ಎಸ್ ಐ ಟಿ ಕೊಟ್ಬಿಟ್ರಲ್ರಿ. ಅವಾಗ ಯೋಚನೆ ಮಾಡ್ಬೇಕಾಯ್ತು, ಫಸ್ಟ್ ಆ ವ್ಯಕ್ತಿಗೆ ಎಫ್ ಐ ಆರ್ ಹಾಕ್ಬೇಕಾಗಿತ್ತು. ಆದಿದೆಲ್ಲ ಒಳ್ಳೇದಿಗೆ, ನಮ್ಮ ಧರ್ಮ ಎಲ್ಲ ಕಡೆ ಪ್ರಚಾರ ಆಯ್ತು, ಇದ್ದಂತ ಕಳಂಕ ಕೂಡ ಹೋಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್ ಐ ಟಿ ನಿಯೋಜನೆ ಮಾಡಿದ್ರಿಂದನೇ ತಾನೇ ಇವತ್ತು ಸತ್ಯ ಏನು ಅನ್ನೋದು ಕೂಡ ಹೊರಗೆ ಬಂದಿರೋದು.
ಹೌದು ಹೌದು, ಅದಕ್ಕೆ ನಾವು ಕೂಡ ಧನ್ಯವಾದ ಮಾಡಿದ್ರು, ಬಿಜೆಪಿ ಅವರು ಕೂಡ ಧನ್ಯವಾದ, ಅದನ್ನ ಎಸ್ ಐ ಟಿ ಬೆಳವಣಿಗೆನ ಧನ್ಯವಾದ ಹೇಳಿದ್ರು. ಆದ್ರೆ ಅಲ್ಲಿ ಮುಂದೆ ಏನಾಗ್ಬೇಕು ಅನ್ನೋದೇನಿದೆ, ಇಲ್ಲಿ ನಮಗೆ ನ್ಯಾಯ ಸಿಗುತ್ತೆ. ಯಾಕಂದ್ರೆ ಇದನ್ನ ಮುಚ್ಚಾಕ್ಬಿಡು ಮುಚ್ಚಾಕ್ಬಿಡ್ತಾರೆ.
ಆಯ್ತು, ಈಗ ಈ ವಿಚಾರ ನಡೆದಿದ್ದಾಯ್ತು. ಏನು ಅಂತಂದ್ರೆ ಸುಳ್ಳು ಹೇಳಿದ್ದಾರೆ, ಸುಳ್ಳು ಸಾಕ್ಷಿಗಳನ್ನು ಹೇಳಿದ್ದಾರೆ, ಅಪಪ್ರಚಾರ ಮಾಡೋಕ್ ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂಥದ್ದು. ಬಟ್ ಈಗ ತಾವು ಏನ್ ಆಗ್ರಹ ಮಾಡ್ತಿದ್ರೆ ಅವರಿಗೆ ಸೂಕ್ತ ಪ್ರಮಾಣದಲ್ಲಿ ತಕ್ಕ ಮಟ್ಟದ ಶಿಕ್ಷೆ ಆಗ್ಲಿ ಅಂತ. ಇದು ಒಂದ್ ಕಡೆ ಕೇಸ್ ಆದ್ರೆ, ತಾವೊಬ್ರು ಹೆಣ್ಮಗುವಾಗಿ ಹೆಣ್ಮಗಳಿಗೆ ಆದಂತ ಅನ್ಯಾಯ, ಹದಿಮೂರು ವರ್ಷದ ಹಿಂದೆ ನಡೆದಂತಹ ಒಂದು ದೌರ್ಜನ್ಯ ಅಥವಾ ಆಕೆಯ ಹತ್ಯೆ, ಈ ವಿಚಾರಕ್ಕೆ, ಸೌಜನ್ಯ ವಿಚಾರಕ್ಕೆ ತಾವು ಯಾವ ರೀತಿ ಧ್ವನಿ ಎತ್ತೀರ?
ಹೌದು ಸರ್, ನಾನು ಸೌಜನ್ಯ ಬಗ್ಗೆ ನಿಜವಾಗ್ಲೂ ನಾನೊಂದು ಹೆಣ್ಮಗಳಾಗಿ ಅವಳ ಬಗ್ಗೆ ಅನುಕರಣೆ ಇದೆ. ಅವಳಿಗೆ ನಿಜವಾಗ್ಲೂ ನ್ಯಾಯ ಸಿಗ್ಬೇಕಾಗಿತ್ತು. ಕೋರ್ಟಲ್ಲೂ ಕೂಡ ಹೇಳಿದೆ, ಈ ಅವರು ಸಂತೋಷ್ ರಾವ್ ಅಂತ ವ್ಯಕ್ತಿನ ಯಾರನ್ನು ಕರ್ಕೊಂಡೋಗಿ ಅವನನ್ನ ಅಲ್ಲಿಂದ ಕೂಟ ಕಳಂಕಪೂರಿತ ಮಾಡಿದೆ. ಅವ್ರು ಅವಳಿಗೆ ಆಗಿರುವಂತ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ, ನಾವು ಕೂಡ ಜೊತೆಲಿ ಬರ್ತೀವಿ. ಈಗ ಹೇಳಿದ್ರು, ವೇದಿಕೆನಲ್ಲೇ ಹೇಳಿದ್ರು, ಮಿಸ್ಟರ್ ChakravarthiSulibele ಅವರು ಹೇಳಿದ್ರು, ನೀವೆಲ್ಲರೂ ಒಟ್ಟಾಗಿ ಬಂದು ಅವರಿಗೆ ಸುಪ್ರೀಂ ಕೋರ್ಟಲ್ಲಿ ಹಾಕೋಣ, ನ್ಯಾಯಯುತವಾಗಿ ಬನ್ನಿ, ಬೀದಿ ಜಗಳ ಮಾಡಬೇಡಿ, ನಮ್ಮ ಧರ್ಮನ ಬೀದಿಗೆ ತರಬೇಡ್ರಿ, ನಮ್ಮ ಧರ್ಮದ ಬಗ್ಗೆ ಅಪಪ್ರಚಾರ ಯಾಕ್ರಿ ಮಾಡ್ತೀರಿ, ನ್ಯಾಯ ಕೊಡ್ಸೋ ಉದ್ದೇಶ ಇದ್ರೆ ಕೋರ್ಟಲ್ಲಿ ಹೋಗಿ ನ್ಯಾಯ ಕೊಡಿಸಿ. ಇವ್ರ ಉದ್ದೇಶ ಏನು? ನಿಜವಾಗ್ಲೂ ಸೌಜನ್ಯ ಕೇಸಿಂದ ಧರ್ಮಸ್ಥಳಕ್ಕೆ ಬಂದ್ಬಿಡ್ತು, ಹುನ್ನಾರ ಅಲ್ವಾ? ಪ್ರತಿಯೊಬ್ರು ಯೋಚನೆ ಮಾಡಿ, ಪ್ರತಿಯೊಬ್ರು ನೋಡ್ರಿ, ಕೆಲವ್ರು ಇಲ್ಲಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಾರೆ. ಪಾದಯಾತ್ರೆ ಹೋಗ್ಬೇಡಿ, ಬನ್ನಿ ಇಲ್ಲಿಗೆ. ಧರ್ಮಸ್ಥಳದ ವಿರುದ್ಧ ಎಲ್ಲಿ ಹುನ್ನಾರ ನಡೀತಿದೆ ಬನ್ನಿ ಪ್ರತಿಯೊಬ್ರು. ನಮ್ಮ ಶಿವನನ್ನು ಕಾಪಾಡ್ಬೇಕಾ, ನಮ್ಮ ಆಚರಣೆಗಳನ್ನು ಕಾಪಾಡ್ಬೇಕಾ, ಬನ್ರಿ, ನಿಂತ್ಕೊಳ್ರಿ, ಬೀದಿನಲ್ಲಿ ನಿಂತ್ಕೊಂಡು ಜಗಳ ಮಾಡ್ರಿ. ಇದ್ರ ವಿರುದ್ಧ ನಾವು ಇಲ್ಲಿ ನಡೀತಿರುವಂತಹ ದೊಡ್ಡ ಸಮಾವೇಶದಲ್ಲಿ ಭಾಗವಹಿಸ್ರಿ, ನ್ಯಾಯ ಕೊಡ್ಸ್ರಿ ಹಿಂದೂಗಳಿಗೆ. ಆಗ್ತಿರೋ ಷಡ್ಯಂತ್ರ ಎಲ್ಲಿಂದ ನಡೀತಿದೆ ಅಂತ ಪ್ರತಿಯೊಬ್ಬರಿಗೂ ತಿಳಿಲಿ. ಯಾರೋ ಅಮಾಯಕರು ಮನೆಯಲ್ಲಿರುವಂತಹ ಗೃಹಿಣಿಯರು ಯಾರು ನೋಡಿ, ಇಲ್ಲಿ ಎಷ್ಟೊಂದು ಸ್ವಸಹಾಯ ಸಂಘದವ್ರು ಬಂದಿದ್ರು, ಧರ್ಮಸ್ಥಳ ಸ್ವಸಹಾಯ ಸಂಘದವರು, ಅವ್ರಿಗೆ ನಿಜವಾಗ್ಲೂ ಧನ್ಯವಾದ ಹೇಳ್ಬೇಕು. ಆ ಹೆಣ್ಮಕ್ಳು ಗೊತ್ತಿದೆ ಧರ್ಮಸ್ಥಳದ ಕೆಲಸ ಏನಿದೆ ಅಂತ. ಹಾ, ನಾನು ಕೂಡ ನನ್ನ ಚಿಕ್ಕದ್ರಿಂದ ನಾನು ಧರ್ಮಸ್ಥಳ ಬಗ್ಗೆ ರೀ, ನಾವು ಎಲ್ಲಾರು ಧರ್ಮಸ್ಥಳಕ್ಕೆ ಹೋದ್ರೆ ಒಂದ್ ಕಲ್ ತಗೊಂಡ್ಬರ್ಬೇಕಾದ್ರೆ ನಮ್ಮ ಅಜ್ಜಿ ಬೈಯೋರು, ಏ ಕಲ್ಲು ಎತ್ಕೊಂಡ್ ಬಂದ್ಬಿಡ, ಅಲ್ಲಿ ಶಾಪ ಬಂದ್ಬಿಡುತ್ತೆ ಅಂತ. ಆ ತರ ಬೆಳೆದಿರೋರು ನಾವು, ಆ ತರ ಅನುಕರಣೆ ಮಾಡ್ಕೊಂಡ್ ಬೆಳ್ದಿರೋರು. ನಮ್ಮ ಧರ್ಮಸ್ಥಳ ನಮ್ಮ ಹೆಮ್ಮೆ. ಆ ನಾವ್ ಅಂತದನ್ನ ನೀವು ತುಳಿಯ ಕೊಟ್ಟು ಬಿಟ್ರೆ ಸಡನ್ ಆಗಿ ಬಿಡ್ತೀವೇನ್ರಿ ನಮ್ಮ ಹಿಂದೂಗಳು? ಆ ಇದ್ರ ವಿರುದ್ಧ ಏನ್ ಷಡ್ಯಂತ್ರ ಮಾಡ್ತಾರೆ? ಈ ಪ್ರತಿಯೊಬ್ರು ಮನೆ ಮನೆಯಿಂದ ಬರ್ತಾರೆ ಇನ್ಮೇಲೆ. ಇದಕ್ಕ ಸುಮ್ಮನೆ ಇದ್ರು ಶಾವಂತವಾಗಿ. ಯಾಕಂದ್ರೆ ಅಲ್ಲ, ಅವನ್ಯಾರೋ ತೋಡ್ತಾನಲ್ರಿ ನದಿ, ಅದೇನೋ ಉಂಡಿ ತೋಡಿ ಯಾರಾದ್ರೂ ಏಳು ಅಡಿ ತೋಡ್ತಾರ್ರಿ, ಹದಿನೈದು ಹದಿನೈದು ಅಡಿ ತೋಡಿದ್ದಾರೆ, ಹದಿನಾರು ಹದಿಮೂರು ಕ್ಷೇತ್ರ ಹದಿಮೂರು ಸ್ಥಳಗಳನ್ನ ಮಾಡಿ ಅಷ್ಟಾದ್ರೂ ಬೇಡವೇನ್ರಿ? ಅಲ್ಲಿ ಒಬ್ರು ಪೊಲೀಸ್ ಅಧಿಕಾರಿಗಳು ಎಷ್ಟು ಕಷ್ಟಪಟ್ಟು ಒಂದು ಹುದ್ದೆಗೆ ಬಂದಿರ್ತಾರ್ರಿ, ಸಾರ್ವಜನಿಕರ ಕುಂದು ಕೊರತೆಗಳನ್ನ ಅಥವಾ ಆಗ್ತಿರುವಂತ ನೋವುಗಳನ್ನ ನೋಡ್ಕೊಳ್ಳಿ ಅಂತ ತಗೊಂಡೋಗಿ ಎಸ್ ಐ ಟಿ ರಚನೆ ಮಾಡಿ ಯಾವನೊಬ್ಬ ಬುಡ್ಬುಡಿಕೆ ಅವ್ನು ಬಂದ್ಬಿಟ್ಟು ಅವ್ನ್ ಬುರುಡೆ ತೋಡ ಬುರುಡೆ ತಗೊಂಡ್ಬಂದ್ಬಿಟ್ಟು ತೋರ್ಸ್ಬಿಟ್ಟ ಅಂತ ಅವರ ಅವರ ಸಾಮರ್ಥ್ಯ, ಅವರ ಹೊಣೆಗಾರಿಕೆನ ಯಾರು ಹೇಳಿ? ಪೊಲೀಸರ ಹೊಣೆಗಾರಿಕೆಯನ್ನ ದಿಕ್ಕು ತಪ್ಪಿಸ್ತವ್ರು ಯಾರ್ರಿ ಇವರು?
ಆ ಇದನ್ನ ಯಾರ್ಗೆ ಹೇಳ್ಬೇಕು? ಯಾರ್ ಕಷ್ಟ ಹೇಳ್ಬೇಕು? ನಿಜವಾಗ್ಲೂ ಬೇರೆ ಸಮಾಜದಲ್ಲಿ ಕಷ್ಟ ಇಲ್ವಾ? ಇವ್ರೇನು ಉದ್ದೇಶ ಏನಿದೆ ಇದು?
ಹಣದ ಕೈವಾಡ ಇದೆ.
ಈ ಉದ್ದೇಶ ಇಲ್ಲಿ ಸಾರ್ವಜ ಪೊಲೀಸ್ ಅವ್ರ ಮೇಲೆ ಅಭಿಮಾನ ಇದೆ, ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಬಟ್ ಏನ್ ಉದ್ದೇಶ ನಿಜವಾಗ್ಲೂ? ಏನು ಈ ಬುರುಡೆ ಇಟ್ಕೊಂಡ್ ಬಂದ್ಬಿಟ್ರೆ ನಿಮಗೆಲ್ಲ ಆಗ್ಬಿಡ್ತಾ? ಇವ್ರು ಷಡ್ಯಂತ್ರ ಇಲ್ದೇನೆ ಇಷ್ಟು ಏನು ಬೆಳವಣಿಗೆಗಳು ಆಗಿದೆ ಇಲ್ಲಿವರೆಗೆ. ನಮ್ಮ ಶಿ ಯಾರು ಅಣ್ಣಪ್ಪ ಸ್ವಾಮಿ ಮತ್ತೆ ನಮ್ಮ ಮಂಜುನಾಥ ಸ್ವಾಮಿನ ಇದನ್ನ ಸಹಾಯ ಕೊಟ್ಟಿದ್ದಾರೆ. ಮುಂದೆ ಇದೊಂದಲ್ಲ, ಮುಂದೆ ಅವ್ರು ಯಾರು ಐದು ಜನ ಷಡ್ಯಂತ್ರ ಮಾಡಿದ್ರು ಅವರನ್ನ ನಿಜವಾಗ್ಲೂ ಸರಿಯಾದ ಶಿಕ್ಷೆ ಕೊಡಿಸ್ಬೇಕು. ಅವ್ರು ಮತ್ತೆ ನಮ್ಮ ಧರ್ಮದ ವಿರುದ್ಧವಾಗಿ ವಿರುದ್ಧವಾಗಿ ಎಲ್ಲೂ ಬಾಯಿ ತೆಗಿಬಾರ್ದು. ಇನ್ನು ಇಂಥ ಮುನ್ ಮುಂದಿನ ಬೇರೆ ಹುಡು ಬೇರೆಯವರು ಕೂಡ ಇದ್ರ ಕಡೆ ತಲೆ ಎತ್ತಬಾರ್ದು. ಆ ತರ ಮಾಡಿದಾಗ್ಲೇ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Yes ma'am, thank you.
Jyothi Gowda.
Yes, thank you. Yes ವೀಕ್ಷಕರೇ, ಇದಿಷ್ಟು ಏನು ಮಹಿಳಾ ಹಿಂದೂ ಕಾರ್ಯಕರ್ತೆಯರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಗೌಡ್, ರೆಬೆಲ್ TV, Bengaluru.